ಪಾಪ ಗುಂಡಪ್ಪ, ಪಾಪ ಅದೃಷ್ಟ ಅದೃಷ್ಟ ಯಾಕತ್ತೆ ಬಾ. ಹಂಗೆ ಹೆಸರು ಬರ್ದಿರೋದು ಯಾರು ಗೊತ್ತೇ? ಆಗ ಮಾರಮ್ಮನ ಮಗ, ಅವನ ಜೀವನನು ಅವಳ ಜೀವಿತಿ ಐದಾರಲ್ಲ, ಅವರೇ ಮಾಡಿರೋದು ಆ ಬದುಕ. ಹಾಂ, ಅವನೇ ಮಾತಾಡ್ತಿದ್ರು, ಇಬ್ರು ಕೇಳಿಸ್ಕೊಂಡೆ. ನೀವು ಅಲ್ಲಿ ತಕ್ಕ ಹೋಗಿದ್ರಿ, ನಾನು ಏನಂದ್ರೂ ಫೋನ್ ಯಾರು ತಗೋ ಇಸ್ಕೊಂಡು ಅದನ್ನ ವಿಡಿಯೋ ಮಾಡ್ಕೊಂಬಕ್ಕಾಗಲಿಲ್ಲ. ಒಟ್ನಲ್ಲಿ ಅವರೇ ಎಂಬುದೊಂದಿಟ್ಟು ನನಗೆ ಗೊತ್ತಾಗಲಿ ಅಂತೇಳಿ ನಾನು ಕಣ್ಣ ಕಿವಿಯಾರೆ ಕೇಳಿಸ್ಕೋಬೇಕು ಅಂತ ಕುತ್ಕೊಂಡೆ, ಕೇಳಿಸ್ಕೊಬಿಟ್ಟೆ. ಫೋನಾಗೆಲ್ಲ ರೆಕಾರ್ಡ್ ಮಾಡ್ಕೊಂಬಕ್ನಂತ ಫೋನ್ ಇಲ್ಲ, ಏನು ಮಾಡೋಣ ಅಂತ ಎದ್ದು ಬರೋಕ್ಕೂ ಆಗ್ತಿರ್ಲಿಲ್ಲ. ನಾನಲ್ಲಿ ಗೇಟಿಂದ ಕುಕ್ಕೊಂಡಿದ್ದೆ. ಹಾಂ, ಮುಂದಾಗ್ಲೇ ನಾನು ಫೋನ್ ತಗೊಂಡೋಗ್ಬೇಕಾಯ್ತು ಅನ್ಸುತ್ತೆ, ಮರ್ತೇ ಬಿಟ್ಟೆ ಅದೆಲ್ಲ. ಹಾಂ, ಮಾತಾಡೋದನ್ನ ಎಲ್ಲ ಕೇಳಿಸ್ಕೊಂಡೆ ಕಣಮ್ಮ. ಅವರೇ ಮಾಡಿರೋದು ಈ ಕೆಲಸನ, ಅವರಿಬ್ಬರೇ ಮಾಡಿರೋದು. ಹೋಗಿ ಕಂಪ್ಲೇಂಟ್ ಕೊಡು. ನನಗೆ ಹೆಂಗೆ ಸುಮ್ಮನಾಗ್ಬೇಕಂದ್ರೂ ನಾವು ಹೊಟ್ಟೆ ಉರಿದು ಹೋಗ್ತೈತೆ. ನಾನು ಯಾರು ಅಂತ ಗೊತ್ತಾಗಲಿ ಅಂತ ಕಾಯ್ತಿದ್ದೆ ಕಣತೆ. ಹಂಗಾದ್ರೆ ಅವರೇನು ಈಗಲೂ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ಬೆಂಡೆತ್ತಿಸ್ತೀನಿ. ಹಾಂ ನೋಡ್ರಿ, ಒಬ್ರು ಹೆಣ್ಮಕ್ಳ ಬಗ್ಗೆ ಹಿಂಗೆ ಮಾತಾಡ್ಕೊಂಡು ಹಿಂಗೆಲ್ಲ ಬರೆದ್ರೆ ಸರಿನಾ? ನನಗೆ ಇರೋಕ್ಕಾಗ್ತಾ ಇಲ್ಲ, ತುಂಬ ಬೇಜಾರಾಗ್ತೈತೆ ಅಂತ ಹೇಳಿ ನಾನು ಕಂಪ್ಲೇಂಟ್ ಮಾಡ್ತೀನಿ. ಹಾಂ, ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ಹ್ಞೂ, ಮತ್ತೆ ಬಿಡಬಾರ್ದು, ಬಿಟ್ಟರೆ ಇನ್ನೊಂದು ದಿವ್ಸ ಇನ್ನೊಂದು ಮಾಡ್ತಾರೆ. ನಾವು ಒಂದು ಅಣ್ಕೆಯಿಂದ ಇತ್ಕೊಂಡೇನೆ ಅವ್ರಿಗೆ ಬುದ್ಧಿ ಕಲಿಸ್ಬೇಕು. ನಾವೇನು ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು, ಬುದ್ಧಿ ಕಲಿಸ್ಬೇಕು. ಯಾಕಂದರೆ ತಿರ್ಗಿ ಇನ್ನೊಂದು ದಿವಸ ನಮ್ಗೆ ಬರಬಾರ್ದು. ನೋಡ ತಾರನು ಅಂಜಲಿ ಸರಿಯಾಗಿ ಬುದ್ಧಿ ಕಲ್ಸೋದಕ್ಕೆ ಎಲ್ಲನ ನಾವು ಅದು ದುಡ್ಡು ಇಸ್ಕೊಂಡು ಇದು ಮಾಡೋದಕ್ಕೆ ಬುದ್ಧಿ ಕಲ್ಸ್ಕತ್ಕೆ ಬುದ್ಧಿ ಕಲ್ತ್ಕೊಂಡಿದ್ದಾರೆ ಇವರು. ಹಾಂ, ಹಿಂಗೆ ಬಿಟ್ಟರೆ ಏ ಬಿಡು ಅಂತೇಳಿ ನಾಳೆ ಹೊತ್ನಾಗ ಇನ್ನೊಂದು ಫೋಟೋ ಕಚ್ಚುತ್ತಾರಮ್ಮ. ಆವಾಗ ಊರ ಮರ್ಯಾದಿರ್ತೇವೆ. ಎಲ್ಲನ ಜನ ಒಂಥರ ನೋಡ್ತಾರೆ, ಹೊರಕ್ಕೆ ಹೋಗ್ತಿದ್ದಂಗೆನೆ ಒಂಥರ ನೋಡ್ತಾರೆ. ಅವತ್ತು ಹಂಗೇನೆ ಹ್ಞೂ ಬರ್ದವ್ರೆಲ್ಲನ ಫಾತಿಮಾ ಅಲ್ಲಿ ಹೋದ್ರು ಅವಳು ನೋಡ್ತಾಳೆ. ಹಾಂ, ಆ ಕಡೆಗೆ ಈ ಕರಿಯಮ್ಮ ಬಂದ್ರೆ ಆ ಕರಿಯಮ್ಮಗೂ ಗೊತ್ತಾಗಿತ್ತ, ಕರಿಯಮ್ಮ ಹಿಂಗೆ ಮಣ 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 ನೋಡ್ತಾಳೆ. ಎಲ್ಲರೂ ನಮ್ಮನ್ನ ಒಂಥರ ನೋಡ್ತಾರೆ. ಹ್ಞೂ, ನಾವು ಯಾಕೆ ಮರ್ಯಾದೆ ಕಳ್ಕೋಬೇಕು? ನಮ್ಮನ್ನ ನಾವು ಉಂಡು ಇಂಥ ಲೌಡ್ ಹೆರ್ತಾಗೆಲ್ಲ ಇದು ಮಾಡ್ಕೊಂಡು. ಅದಕ್ಕೆ ಮತ್ತೆ ಪಾಪ ಹೋಗಿ ಫಸ್ಟ್ ಕಂಪ್ಲೇಂಟ್ ಕೊಟ್ಬಿಡ್ರಲ್ಲ, ಹೇಳ್ತೀನಿ.
ಯಾರಮ್ಮ ಮಾಡಿರೋದು ಈ ಕೆಲಸ? ಯಾರು ಮಾಡಿರೋದು ಹೇಳು?
ಆಗ ಅವಳು ಮಾರಮ್ಮನ ಮಕ್ಕಳು, ಆಗ ನನ್ನ ಮಗನೂ ಅವರಂತೆ ಮಾಡಿರೋದು. ಆ ಜೀವಿತ ಅಮ್ಮನು ಆಗ ಅವ್ನು ಬೆಂಗಳೂರಿಗೆ ಹೋಗಿ ಬಂದವನಲ್ಲ, ಆ ನನ್ನ ಮಗ ಅಂತ ಮಾಡಿರೋದು. ಅವನು ಸಂಜು ನನ್ನ ಮಾತಾಡ್ಸಲ್ಲ, ಅವಾಗ ಹೆಂಗೆ ಮಾತಾಡಿಸ್ತಾ ಇದ್ದ, ಇವಾಗ ಮಾತಾಡ್ಸೋದೇ ಇಲ್ಲ. ನನಗೆ ಅದೇ ಸಿಟ್ಟು ಅವನ ಮೇಲೆ, ಅವ್ನು ನನ್ನ ಮಾತಾಡ್ಸಲ್ಲ ಹಂಗೆ ಹಿಂಗೆ ಅಂತೇಳಿ ಬೈ ಕೆಮ್ತಿದ್ದ. ಹಾಂ, ಮಾತಾಡಿಸ್ತಿಲ್ಲದಕ್ಕೆ ಅವನು ನಿನ್ನ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದಾನಲ್ಲ, ಅವಾಗ ನಿನ್ನ ಮಾತಾಡಿಸ್ತಿರ್ಲಿಲ್ಲ ಪಾಪ, ಅವ್ರ ತಾಗೆಲ್ಲ ಚೆನ್ನಾಗಿದ್ನಲ್ಲ, ಅದಕ್ಕೆ ಅದೇ ಸಿಟ್ಟು. ಹ್ಞೂ, ನನ್ನ ಬಗ್ಗೆ ಅದೇ ಸಿಟ್ಟು. ನೋಡು, ನನ್ನ ಮಾತಾಡ್ಸಲ್ವಲ್ಲ, ಮುಂದಿದ್ರು ಮಾತಾಡ್ಸಲ್ಲ ನನ್ನ ಮಗನನ್ನ, ಅದಕ್ಕೆ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಿದ್ದ.
ಅಪ್ಪ ಹಿಂಗೆ ಕೇಳ್ಕೊಂಡು ಹೋಗ್ತೀವಿ ಇವಾಗ ಕಡೆಗೆ ಹೋಗಿ ಬರ್ತೀವಿ ತಡಿ. ಹ್ಞೂ ನಡಿ ಅದೃಷ್ಟ, ಹೋಗೋಣ, ಕಂಪ್ಲೇಂಟ್ ಮಾಡೋಣ ನಡಿ, ಹೇಳ್ತೀನಿ. ಹ್ಞೂ ಸಂಜುಗೂ ಅದೃಷ್ಟ ಇವ್ರಿಗೂ ಹೇಳಿ ಜಾನಕಿಗೂ ಹೋಗೋಣ ನಡಿ.
ಯಾತ ಚೌಡಕಯ್ಯ ಹಿಂಗೆ ಹೇಳ್ತಾ ಇದೀಯ? ಹೆಸರು ಬರ್ದಿರೋದು ಜಾನಕಿ, ಬೇರೆ ಯಾರು ಅಲ್ಲ. ಆಗ ಅವನು ಮಾರಮ್ಮನ ಮಗನೂ ಅವ್ರ ಮಗಳು ಇಬ್ರು, ಅವರು ಇಬ್ರು ಸೇರ್ಕೊಂಡು ಇಂಥ ಬದುಕು ಮಾಡಿರೋದು. ಬಂದು ನಾಳೆ ಸಂಜೆಪ್ಪ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೀವಿ.
ಬಂದೈತಾರ ಸಂಜೆ? ಇಲ್ಲಾಕ ಬಂದಿಲ್ಲ, ಇವಾಗ ಬರೋ ಟೈಮು ಹಂಗೆ ಫೋನ್ ಮಾಡ್ಕೊಂಡು ಅಲ್ಲಿಗೆ ಬಾ ಅಂತಂದು ಬರುತ್ತೆ. ಓ ಕಂಪ್ಲೇಂಟ್ ಮಾಡಿ ಬರ್ರಿ ಹೇಳ್ತೀನಿ. ಹಾಂ, ಸುಮ್ಮನೆ ಬಿಡಬಾರ್ದು ಇಂಥವ್ರಿಗೆಲ್ಲನ. ಹಾಂ, ಇಲ್ಲ ನೀನು ಇನ್ನೊಂದು ಮಾಡ್ತಾರೆ. ಚೌಡಂಟಿ ಹೇಳ್ದಂಗೆ ಸರಿಯಾಗಿ ನಾವು ಬುದ್ಧಿ ಕಲಿಸ್ಬೇಕು. ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ಇದು ನೆಟ್ಗಾಗೋದಿಲ್ಲ. ನನ್ಗೆ ಅದೇ ಹೊಟ್ಟೆರ್ದೋಗುತ್ತೆ. ನಾನು ಕೇಳಿಸ್ಕೊಂಡೆ ಕಣಮ್ಮ ಜಾನಕಿ, ಅವರು ಮಾತಾಡ್ತಿದ್ರು ಎಲ್ಲ ಕೇಳಿಸ್ಕೊಂಡಿದ್ದೆ. ಹಾಂ, ಅವರೇ ಮಾಡಿರೋದು. ಅಲ್ಲಿ ನಾಲ್ಕು ತೀಡಿದ್ರೆ ಸರಿಯಾಗಿ ಅವರೆಲ್ಲನ ಬಾಯ್ ಬಿಡ್ತಾರೆ. ಹಾಂ, ಕಂಪ್ಲೇಂಟ್ ಕೊಡ್ರಿ ಹೇಳ್ತೀನಿ, ಕಂಪ್ಲೇಂಟ್ ಕೊಟ್ರೇನೆ ಸರಿಯಾಗೋದಿದು. ಹ್ಞೂ, ಮತ್ತೆ ನನಗೂ ಹಂಗೆ ಇಲ್ಲೋಡು. ಆದ್ರೂ ಎಷ್ಟೇ ತಲೆ ಕೆಡಿಸ್ಕೋಬಾರ್ದು ಅದ್ರ ಬಗ್ಗೆ ಅಂತೇಳಿ ಅಂದ್ಕೊಂಡ್ರು ಹೊಟ್ಟೆ ಉರಿದೋಗುತ್ತೆ. ನೆನೆಸ್ಕೊಬಿಟ್ರೆ ಇವ್ರಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕಪ್ಪ, ಹೆಂಗೆ ಅಂಬನಪ್ಪ, ಏನು ಮಾಡೋಣಪ್ಪ ಅಂತ ಹೊಟ್ಟೆ ಉರ್ದೋಗುತ್ತೆ. ಆದರೂ ಸಿಟ್ಟು ಕಂಟ್ರೋಲ್ ಮಾಡ್ಕೊಂಡು ಸಿಟ್ಟು ಜಾಸ್ತಿ ಮಾಡ್ಕೋಬೇಡ, ಟೆನ್ಷನ್ ತಗೋಬೇಡ ಅಂತ ಹೇಳ್ತಾರೆ. ಅದಕ್ಕೆ ನಾನು ಸುಮ್ಮನೆ ಆಗ್ತೀನಿ, ಇನ್ನೇನು ಮಾಡೋಣ.
ನನ್ನ ಮಗ ಮಾಡೋದಾನೆ ಅಂದರೆ ಬಿಡಲ್ಲ ಬಿಡು ನಾನು. ಅವನಿಗೆ ಐತೆ ಐತೆ ಅನ್ಬೇಡ, ಅಷ್ಟಿಷ್ಟಿಲ್ಲ ಅವ್ರ ಅಮ್ಮಗಿನ ಅಡ್ಜಮ್ದಾನ ಅವನು, ಭಾರಿ ಅದಾನ ನನ್ನ ಮಗ. ಹಾಂ, ಅಬ್ಬಾ ಅಬ್ಬಾ, ಎಷ್ಟು ಮೀರ್ದಾನ ಅಂದರೆ ಅವನು ಅಷ್ಟಿಷ್ಟು ಮೀರ್ದವನು ಅವನು.
ಸುಮ್ಮನೆ ಬಿಟ್ಟರೆ ನಾವು ಸದರ ಆಗ್ಬಿಡ್ತೀವಿ. ಏನು ಬಿಡು ಇವ್ರದ್ದೇನು ಬತ್ತಕ್ಕಲ್ಲ, ನಾಳೆ ಹೊತ್ನಾಗ ಇನ್ನೊಂದು ಮಾಡಿದ್ರೆ ಹೆಂಗಲ್ಲ ಅಂದ್ರೆ ನನಗೆ ರಾತ್ರಿ ಎಲ್ಲ ನಿದ್ದೆ ಬಂದಿರ್ಬೇಕು ಗೊತ್ತೇ ಜಾನಕಿ, ಅಷ್ಟು ಸಿಟ್ಟು ಬರುತ್ತೆ. ಅಂಥವ್ರ ಎದುರಿಗೆ ನಾವು ಏನು ಒಂಥರ ಏನು ಗೊತ್ತಿಲ್ಲ ಆ ಥರ ಇದೀವಿ ಹಂಗಂದ್ರೆ ಎಲ್ಲ ಒಂದು ಕಡೆಗೆ ಅಷ್ಟು ಸಿಟ್ಟು ಬರುತ್ತೆ. ನೋಡಪ್ಪ ಜನ ಹೆಂಗೆ ಯಾವ ರೀತಿ ಸುಮ್ಮ ಸುಮ್ಮನೆ ತಪ್ಪು ಕಲ್ಪನೆ ಮಾಡ್ಕೊಂಡು ಈ ರೀತಿ ಎಲ್ಲ ಮಾತಾಡಿದ್ರಲ್ಲಪ್ಪ ಅಂತ ಎಷ್ಟು ಬೇಜಾರಾಗುತ್ತೆ ಗೊತ್ತೆ. ಯಾರ ಬಗ್ಗೆನೇ ಆಗಲಿ ಸುಮ್ಮನೆ ಇಲ್ಲ ಸಲ್ಲದೆಲ್ಲ ಮಾತಾಡಿದ್ರೆ ಒಂಥರ ಬೇಜಾರಾದಂಗೆ ಆಗ್ಬಿಡುತ್ತೆ, ಯಾವುದೇ ಆಗಲಿ ಬೇಜಾರಾಗುತ್ತೆ. ಹ್ಞೂ ಮತ್ತೆ ಅಲ್ಲ, ಎಷ್ಟು ಕಷ್ಟಪಟ್ಟು ಮಾಡ್ತಾಳೆ ನನ್ನ ಸೊಸೆ. ಬಸ್ರಿ ಆದ್ರೂ ಇವತ್ತು ಹೊಲ್ತಕ್ಕೆ ಹೋಗೋದು ಬಿಡಲ್ಲ, ಹೊಲ್ದಗಳದ್ದು ಕೆಲಸ ಮಾಡ್ತಾಳೆ. ಯಾತೊಂದಿಟ್ಟು ಸೂಕ್ಷ್ಮ ಮಾಡಲ್ಲ, ಏನಿಲ್ಲ. ಎಷ್ಟು ಹೊಲ್ದಗಳದ್ದು ಬದುಕು ಭಾಳ ಎಷ್ಟು ಕಷ್ಟಪಟ್ಟು ನನ್ನ ಮಗ ಸೊಸೆ ನಮ್ಮನ್ನೆಲ್ಲ ನೋಡ್ಕೊಂಡು ಹೆಂಗೆ ಇದ್ದಾರೆ. ಬೆಂಗ್ಳೂರಿಗೆ ಹೋದರೆ ಇವ್ರು ನೋಡ್ಕೊಂಬರಿಲ್ದಂಗೆ ಆಗ್ತಾರೆ. ಬೆಂಗ್ಳೂರಿಗೆ ಬೇಡ, ಯಾವ ಕೆಲಸಕ್ಕೂ ಬೇಡ, ನಾವು ಹೊಲ್ದಾಗ ಕಷ್ಟಪಟ್ಟು ಮಾಡೋಣ ಅಂತ ಹೊಲ ಐತಿ ಅಂತ ಮಾಡ್ತಾರೆ. ಇವಾಗಿನ ಕಾಲದಾಗ ಹಿಂಗೆ ಮಾಡೋರು ಯಾರಮ್ಮ ಇರ್ತಾರೆ ಜಾನಕಿ? ಹಾಂ, ಇವಾಗ ಅವ್ರು ಆಯ್ತು ಅವ್ರ ಕೆಲಸ ಆಯ್ತು ಅಮ್ಮಂಗಿರ್ತಾರೆ ಇವಾಗಿನ ಜನ. ಹಾಂ, ಯಾರು ಹಿಂಗೆ ಮಾಡಲ್ಲ ಕಣೆ ಕಷ್ಟಪಟ್ಟು, ಎಲ್ಲ ಇದೆ ನಮಗೆ ಎಲ್ಲ ಬಿಸಾಕ್ ಬೆಂಗ್ಳೂರು ಕಡೆಗೆ ಹೋಗೋಣ ನಡಿ ಅಂತಾರೆ. ಇವಾಗಿನ ಕಾಲದಾಗ ಜನ ಹೊಲ ಫಲ ಯಾತ ಮಾಡೋಕೆ ಇಷ್ಟಪಡಲ್ಲ. ಇಲ್ಲ ನಾವು ಹೋಗಿ ನಿಮ್ಮದಾಗಿರೋ ನಡಿ, ನಾವಿಬ್ರು ಗಂಡ ಹೆಂಡತಿ ಎಂಬ ಅಂತ ಕಾಲ ಇವಾಗಿನ ಕಾಲ. ಅಂಥದ್ರಾಗೆ ನನ್ನ ಸೊಸೆ ಹೆಂಗೆ ಮಾಡ್ತಾಳೆ. ಹ್ಞೂ, ನನ್ನ ಸೊಸೆ ಇವತ್ತು ಎಂಥ ಗ್ರಾಸ್ತಿ ಗೊತ್ತೇ, ನನ್ನಂಥ ಸೊಸೆ ಯಾರಿಗೂ ಸಿಗಲ್ಲ. ಏನು ಹಿಂಗೆ ಮಾತಾಡ್ತಾ ಇದ್ದೀರಾ ಅದೃಷ್ಟ? ಹೆಸರು ಬರ್ದಿರೋದು ಯಾರಂತ ಗೊತ್ತಾಗೈತೆ ನಮ್ಮ ಅತ್ತಿಗೆ, ಅದಕ್ಕೆ ಕಂಪ್ಲೇಂಟ್ ಕೊಡಕ್ಕೆ ಹೋಗೋಣ ಅಂತೇಳಿ ಮಾತಾಡ್ಕೊಂತೀವಿ. ಕಂಪ್ಲೇಂಟ್ ಕೊಟ್ಟು ಬರೋಣ ಅಂತ ಋತು ಅಕ್ಕ. ಯಾರು ಹೆಸರು ಬರ್ದಿರೋದು? ಯಾರಮ್ಮ ಋತಮ್ಮ? ಆಗ ಅವಳು ಅವಳೆಂತಳು ಮಾರಮ್ಮನ ಮಗಳು ಜೀವಿತನೂ ಜೀವನ, ಹ್ಞೂ ಅವೆರಡು ಇದಾವಲ್ಲ ಅವು ಅವು ಬರ್ದೇ ಇರೋದು. ಅವನು ಸಂಜೆ ಮಾತಾಡಿಸ್ತಿರ್ಲಿಲ್ವಲ್ಲ ಇವ್ರು ಮಂತಕ್ಕೆಲ್ಲ, ಇವರು ಅವರು ಬತ್ತ ಹೋಗ್ತಾ ಚೆನ್ನಾಗಿದ್ರಲ್ಲ, ಇವನು ಮಾತಾಡಿಸ್ತಿರ್ಲಿಲ್ಲ ಅವಾಗ ಅವನು. ಹ್ಞೂ, ಅದಕ್ಕೆ ಇವಾಗ ಅವನು ಮಾತಾಡ್ಸಲ್ವಲ್ಲ, ಅದ್ರ ಸಿಟ್ಟಿಗೆ ನೋಡಿ ನಾನು ಬೆಂಗಳೂರಿಂದ ಬಂದು ಇಲ್ಲೇ ಇದ್ದರೂ ನಾನು ಮಾತಾಡ್ಸಲ್ವಲ್ಲ. ಹಾಂ, ಹಂಗೆ ನಾನು ಬೆಂಗಳೂರಿಂದ ಬರ್ಬ ಬಂದಾಗ ಹಬ್ಬ ಹಬ್ಬಕ್ಕೆ ಬಂದಾಗ ನಾನು ಸಿಗ್ರೇಟ್ ಕೊಡಿಸ್ತಿದ್ದೆ ಸಂಜೆಗೆ. ಹಾಂ, ಯಾವ ಥರ ನಾನು ದುಡ್ಡು ಕೊಡ್ತಿದ್ದೆ, ಪಾರ್ಟಿ ಕೊಡಿಸ್ತಿದ್ದೆ. ಹಾಂ, ನಂತಾಗೆ ತಿನ್ಕೊಂಡು ಉಂಡ್ಕೊಂಡು ನಾನು ದುಡ್ಡು ಕೊಡ್ತಿದ್ದೆ, ನಾನು ಕಷ್ಟ ಸುಖಕ್ಕೆ ಹಾಕ್ತಿದ್ದೆ. ನನ್ನಂಥ ಫ್ರೆಂಡ್ಶಿಪ್ ಬಿಟ್ಟು ಇವಾಗ ಅವ್ನು ಫ್ರೆಂಡ್ಶಿಪ್ ಮಾಡ್ಯಾನಲ್ಲ ಅಂಬ ಸಿಟ್ಟಿಗೆ ಹಿಂಗೆ ಮಾಡ್ದಾನಂತೆ. ಮಾಡಿರ್ತಾರೆ, ನನಗೂ ಹಂಗೆ ಅನ್ನಿಸ್ತು.
ಅವನೇ ಸಿಟ್ಟು ಮಾಡ್ಕೊಂಡವನೇ ಅವತ್ತೊಂದಿನ ಬೈಕ್ ಎಂತಿದ್ದ. ಹಾಂ ನೋಡು, ಅವಾಗ ನಾನು ಹಬ್ಬ ಹಬ್ಬಗಳಿಗೆ ಬಂದಾಗ ನಾನು ಕುಡ್ಸಕ್ಕೆ ಬೇಕಾಗಿತ್ತು ಸಿಗರೇಟು, ಬಾಯಿಗೆ ಹಾಕ್ಯಮ್ಮ ಒಯ್ಬೇಕು, ನಾನು ಕೊಡ್ಸಕ್ಕೆ ನಾನು ಬೇಕಾಗಿತ್ತು. ಇವಾಗ ಅವ್ನು ನಾನು ಮಾತಾಡ್ಸಲ್ಲ ಅಂತ ಬೈಕ್ ಎಂತಿದ್ದ. ಹ್ಞೂ ಅಯ್ಯಮ್ಮ ಬಿಟ್ಟು ಪಾಪ ಮಾತಾಡ್ಸ್ತಿದ್ರು ಒಟ್ಟೆ ಅಂತ ಅಯ್ಯಮ್ಮ ಹೇಳ್ತಿದ್ಲು. ಹ್ಞೂ ನಾನು ಕೇಳಿಸ್ಕೊಂಡೆ, ನನಗೂ ಎಲ್ಲ ಒಂದು ಕಡೆಗೆ ಹಂಗೆ ಅನ್ನಿಸ್ತು, ಮಾತಾಡ್ಸಲ್ಲ ಎಂಬ ಸಿಟ್ಟಿಗೆಲ್ಲ ಹಂಗೆ ಮಾಡಿರ್ತಾನೆ ಅಂತ ನನಗೂ ಎಲ್ಲ ಒಂದು ಕಡೆಗೆ ಹಂಗೆ ಅನ್ನಿಸ್ತು. ಹ್ಞೂ ಮತ್ತೆ ಮಾಡಿರ್ತಾರೆ ಅವೆಲ್ಲನ, ಏನೇನು ಇರ್ತಾವ ದ್ವೇಷಗಳು, ಆ ದ್ವೇಷಗಳಿಗೆ ಮಾಡಿರೋದು. ನಾನೇ ಹೇಳ್ದೆ ಮಾತಾಡಿಸ್ಬೇಡ ಅಂತ. ಅವ್ನು ತಗ ಅವಾಗ ಹಂಗೆ ಇಸ್ಕೊಂತಿದ್ದೆ, ಅವಾಗ ಅಂತ ಬುದ್ಧಿ ಇಲ್ಲ, ನೀನು ಕೊಟ್ಟ ಕಾಳು ಮಾಡ್ಕೊಂಡಿದ್ಯಾ, ಅವರು ಹಾಳು ಮಾಡ್ಕೊಂಡವ್ರು ಅಷ್ಟೇನೆ ಬಿಡು ಅಂತಾರೆ, ಸವಾಸಕ್ಕೆಲ್ಲ ಹೋಗ್ಬೇಡ ಅಂತ ನಾನು ಹೇಳ್ದೆ. ಹ್ಞೂ ಅದಕ್ಕೆ ಅವನು ಬೈಕ್ ಅಂತಾನೆ, ನಾನು ಮಾತಾಡ್ಸಲ್ಲ ಅಂತ ಹಿಂಗೆ ನೋಡ್ತಾನೆ ಅಂತ ಹೇಳಿ ಹೇಳ್ತಿತ್ತು. ಏ ಬಿಡಪ್ಪ, ಯಾರಿಂದ ಏನಾಗಂಗಿಲ್ಲ, ಯಾವ ಫ್ರೆಂಡ್ಶಿಪ್ ತಗೊಂಡು ಏನು ಮಾಡ್ತೀಯ, ನಾವಾಯ್ತು ನಮ್ಮ ಕೆಲಸ ಆಯ್ತು ಮಂಗಿರ್ಬೇಕು, ಇವಾಗ ಯಾವ್ದು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು ಅಂತ ನಾನು ಹಿಂಗೆ ಹೇಳ್ತಾ ಇದ್ದೀನಿ. ಆದರೆ ಅವನು ಒಂಥರ ಮಾತಾಡ್ತಾನೆ. ಎಷ್ಟಿರಬೇಡ, ನನಗೆ ಎಷ್ಟು ಹೊಟ್ಟೆ ಉರ್ದು ಹೋಗ್ಬೇಡ, ಹಾಂ ಹಿಂಗೆ ಮಾಡಿದ್ರೆ ಏ ಹೇಳು, ಜನ ಸರಿ ಇಲ್ಲ, ಏನಾದರೂ ಒಂದು ಕೆಣಿ ಕಿತಾಪತಿ ಮಾಡ್ತಿರ್ತಾರೆ. ಯಪ್ಪ ಯಪ್ಪ ಯಪ್ಪ, ಎಂತೆಂಥ ಜನ ಇರ್ತಾರೆ ಅಂದ್ರೆ ಅಂಥ ಜನಗಳು ಇರ್ತಾರೆ.
ಇವಾಗ ಕಂಪ್ಲೇಂಟ್ ಕೊಟ್ಟರೆ ಸರಿ ಹೋಗುತ್ತೆ. ಇವಾಗ ಸಂಜೆಗೆ ಫೋನ್ ಮಾಡ್ಕೊಂಡು ಅಲ್ಲಿಗೆ ಬಾ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತೀವಿ. ಹ್ಞೂ ಇವಾಗ ಸುಮ್ಮನೆ ಬಿಡಬಾರ್ದು. ಗೊತ್ತಾದ್ಮೇಲೆ ನಾವು ಸುಮ್ಮನಿದ್ರೆ ಇದಾಗ್ಬಿಡ್ತೀವಿ, ಸದರ ಆಗ್ಬಿಡ್ತೀವಿ. ಸರಿಯಾಗಿ ಬುದ್ಧಿ ಕಲಿಸಿದ್ರೆ ಸುಮ್ಮನೆ ಆಗ್ತೀವಿ. ಹ್ಞೂ ಹಂಗೆ.
ಹೋಗ್ತೀವಿ ಕಣಂತೆ, ಮಾಮುಗೆ ಹೇಳಿ ಹೊಲ್ತಕ್ಕೆ ಹೋಗಿ ಮಾಮೈತೆ ಹೋಗ್ತೀವಿ ನಾವು, ನೀನು ಹೋಗೋದಾದ್ರೆ ಹೋಗು, ಬೀಗ ಹಾಕ್ಕೊಂಡು ನಾವು ಗಾಡ್ಯಾಗ ಹೋಗಿ ಹೋಗಿ ಬರ್ತೀವಿ. ಹೋಗಿ ಅದೇನೋ ಎತ್ತ ಅಂತೇಳಿ ಮಾತಾಡ್ಕೊಂಡು ಪೊಲೀಸ್ನವ್ರ ತಾಗೆ ಬರ್ತೀವಿ. ಹ್ಞೂ ನೀನು ಹೋಗಂಗ. ಸರಿ ಆಯ್ತು ಹೇಳು, ನಾನು ಇರ್ತೀನಿ, ಇಲ್ಲ ಚೆನ್ನಾಗಿದ್ದು ನಾನು ಒಂದಿಟ್ಟು ಬಟ್ಟೆ ಇದ್ದಾವೆ ಒಗ್ದಾಕ ಹೋಗ್ತೀನಿ, ಅವು ಮಾಸಿದಾವೆ ಒಗ್ದಾಕ ಹೋಗ್ತೀನಿ, ಹೋಗ್ರಿ ನೀವು. ಹ್ಞೂ ನಾನೆಲ್ಲ ಮನೆ ತಮ್ಮ ನೋಡ್ಕೊಂತೀನಿ, ಇಲ್ಲಾಂದರೆ ಇವತ್ತಿಂದೇನು ಹೋಗಲ್ಲ. ಆ ಎಪ್ಕೆ ಏಳೋಗ್ರಿ. ಹ್ಞೂ ಕೂಲರ್ನ ಮನೆಗೆ ಕಳ್ಸೋ ತನಕ ನೋಡ್ಕೊಳಪ್ಪ ಜವಾಬ್ದಾರಿ ಅಂತ. ಮನೆಗಳ್ದೆಲ್ಲ ವಾರನ ಮಾಡ್ತೀನಿ, ಕಸ ಮುಸ್ರೆ ತಿರ್ಗಿ ಒಟ್ಟು ಹೋಗಿ ಬಂದು ನಿನಗೆ ಒಟ್ಟು ಸಾಕಾಗಿರುತ್ತೆ, ಅದಕ್ಕೆ ಒಟ್ಟು ವಾರನ ಮಾಡ್ತೀನಿ, ಹೋಗಿ ಬರೋಗ್ರಿ. ಹ್ಞೂ ಹೋಗಿ ಅದೇನು ನೋಡ್ಕೊಂಡು ಬರ್ರಿ ಹೋಗಿ. ಇದು ಏನಕ್ಕೆ ಮಾಡಿರೋದು ಅಂತಂದರೆ, ಸಂಜು ಇವಾಗ ಅವನು ಮಾತಾಡ್ಸಲ್ಲ. ಆವಾಗ ನನ್ನ ಗಂಡನ ಮಾತಾಡಿಸ್ತಿರ್ಲಿಲ್ಲ ಅವನು, ಭಾಳ ವಿರುದ್ಧ ಆಗಿತ್ತು. ಅವರೆಲ್ಲ ಚೆನ್ನಾಗಿದ್ರಲ್ಲ, ಅದೇ ಒಂದು ಸೇಡ್ ಇಟ್ಕೊಂಡು ಈ ರೀತಿ ಮಾಡಿದಾನೆ ಅವನು. ಹ್ಞೂ ಅದು ಆ ಸೇಡಿನ ಮೇಲೆ ಈ ರೀತಿ ಮಾಡ್ಕೊಂಡು ಇದು ಮಾಡ್ಕೊಂಡಿರೋದು. ನಾವ್ಯಾರು ಎಲ್ಲ ಹೊಂದಾಣಿಕೆಯಿಂದ ಇರೋದು ನೋಡಿ ಎಲ್ಲ ಚೆನ್ನಾಗಿದ್ದಾರಲ್ಲ ಅಂಬ ಒಂದು ಇದಕ್ಕೋಸ್ಕರ ಈ ರೀತಿ ಹೆಸರು ಬರ್ದಿರೋದು. ಜಗಳ ಆಡ್ತಾರೆ ಅನ್ನೋ ಒಂದು ಇದಕ್ಕೋಸ್ಕರ ಹೆಸರು ಬರ್ದಿರೋದು ಈ ರೀತಿ. ನೋಡ್ರಿ ಎಂತೆಂಥ ಜನ ಇರ್ತಾರೆ, ಅದಕ್ಕೆ ಕಂಪ್ಲೇಂಟ್ ಕೊಡೋಣ ಅಂತೇಳಿ ಹೊರಟಿದ್ದೀವಿ. ಹೋಗಿ ಕಂಪ್ಲೇಂಟ್ ಮಾಡ್ತೀವಿ, ಇನ್ಮೇಲಿರೋದು ಅವನಿಗೆ. ಹ್ಞೂ ಯಾಕ ಭಾಳ ಗಾಂಚಲಿ ಮಾಡ್ತಾ ಇದ್ದಾನೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.